ವೀಕ್ಷಕರೇ, ಮತ್ತೊಮ್ಮೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೂಫಿ ನ್ಯೂಸ್. ಬೀದರ್ ನಗರದ ನೆಹರು ಕ್ರೀಡಾಂಗಣ ಹತ್ತಿರವಿರುವ ಸಾಯಿ ಸ್ಕೂಲ್ ಆವರಣದಲ್ಲಿ ಮೂರು ದಿವಸಗಳ ಕಾಲ ಉಜ್ಜೀವನ ಪ್ರಾರ್ಥನಾ ಕೂಟ ಆಯೋಜನೆ ಮಾಡಲಾಗಿದ್ದು, ಈ ಒಂದು ಪ್ರಾರ್ಥನಾ ಕೂಟಕ್ಕೆ ತುಮಕೂರು ಜಿಲ್ಲೆಯಿಂದ ಪಾಸ್ಟರ್ ವೆಂಕಟೇಶ್ವರ್ ಮತ್ತು ಸಿಸ್ಟರ್ ಮೋನಿಕರ್ ಅವರು ಬೀದರ್ ಜಿಲ್ಲೆಗೆ ಆಗಮಿಸಲಿದ್ದಾರೆ. ಮೇ ದಿನಾಂಕ ಹದಿನಾರು, ಹದಿನೇಳು, ಹದಿನೆಂಟು ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೆ ನಡೆಯುತ್ತದೆ ಎಂದು ತಿಳಿಸಿದ್ದಾರೆ. ಪ್ರತಿಯೊಬ್ಬರು ಈ ಪ್ರಾರ್ಥನಾ ಕೂಟಕ್ಕೆ ಬರಬೇಕೆಂದು ಕಿಂಗ್ ಆಫ್ ಹೆವೆನ್ ಇಂಟರ್ನ್ಯಾಷನಲ್ ಮಿನಿಸ್ಟ್ರಿಯ ಆಯೋಜಕರಾದ ಡಾಕ್ಟರ್ ಮನೋಜ್ ಪಾಲ್ ರವರು ತಿಳಿಸಿದ್ದಾರೆ.
ಆಗಿ ಬೀದರ್ ಪಟ್ಟಣದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇವೆ ಮತ್ತು ಈ ಒಂದು ಬೀದರ್ನಲ್ಲಿ ರಿವೈವಲ್ ಮೀಟಿಂಗನ್ನು ಮೂರು ದಿನವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಈ ಒಂದು ಕೂಟಕ್ಕೆ ತುಮಕೂರು ಜಿಲ್ಲೆಯಿಂದ ಪಾಸ್ಟರ್ ಆ, ವೆಂಕಟೇಶ್ವರ್ ಬರ್ತಾ ಇದ್ದಾರೆ ಮತ್ತು ಸಿಸ್ಟರ್ ಮೋನಿಕಾ ಅವ್ರು ಬರ್ತಾ ಇದ್ದಾರೆ. ಮತ್ತು ಇದು ದಿನಾಂಕ ಹದಿನಾರು, ಹದಿನೇಳು, ಹದಿನೆಂಟು ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆ ನಡೀತದೆ. ಅದಕ್ಕೋಸ್ಕರ ಸೊ ಪ್ರತಿಯೊಬ್ಬರು ಸೊ ಎಲ್ಲರೂ ಬರಬೇಕೆಂಬುದಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತು ಅದೇ ರೀತಿಯಾಗಿ ಬಿ ಔರಾ ತಾಲೂಕಿನಲ್ಲಿ ಆ, ಗಾಂಧಿನಗರ್ ಕ್ರಾಸ್ ಮೆಟ್ಪಳ್ಳಿ ತಾಂಡ ಅಲ್ಲಿ ಬೆಳಗ್ಗೆ ಹತ್ತುವರೆಯಿಂದ ಒಂದೂವರೆ ತನಕ ಈ ಒಂದು ಕೂಟ ಜರುಗಲಾಗ್ತದೆ. ಸೊ ನಾವು ನಿರೀಕ್ಷೆ ಮಾಡ್ತಿದ್ದ ಬಹುಸಂಖ್ಯೆಯಲ್ಲಿ ಸೇರಿ ಈ ಒಂದು ಆ, ಆ- ಈ ಒಂದು ಕೂಟದಲ್ಲಿ ಭಾಗಿಯಾಗಬೇಕು ಮತ್ತು ಅನೇಕ ಜನರು ಬಂದು ಆಶೀರ್ವಾದವನ್ನು ಕೊಡಬೇಕಂತ ಹೇಳಿ ಸೊ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. Praise Lord.